ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಅರವತ್ತೊಂದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಅರವತ್ತೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ನೀನು ಒಂದು ಗಳಿಗೆ ಕಾಣದೇ ಇದ್ದಿದ್ದಕ್ಕೆ ಈ ಮನಸ್ಸು ಎಷ್ಟು ಚಟ್ಪಡಿಸಿತು ಗೊತ್ತಾ ಬಂಗಾರ? ನಿಜವಾಗ್ಲೂ ನೀನು ಫೋನ್ ಮಾಡೋವರೆಗೂ ನನ್ನ ಜೀವ ನನ್ನ ಹತ್ರ ಇರಲಿಲ್ಲ, ಅಷ್ಟು ಟೆನ್ಷನ್ ಆಗಿತ್ತು. ಪಾಪ ನನ್ನ ಜೊತೆ ಭವಿ ಕೂಡ ಟೆನ್ಷನ್ ಆಗಿದ್ದ. ನಿಂಗೆ ಮೊದಲೇ ಹೇಳಿದ್ದೆ ಎಲ್ಲೂ ಆಚೆ ಹೋಗಬಾರ್ದು ಅಂತ, ಯಾಕೆ ಹೋಗಿದ್ದೆ ಬಂಗಾರ? ಹೇಗೋ ಅದೇ ಟೈಮ್ಗೆ ಹಾರಿಕಾ ದೇವ್ರ ಹಾಗೆ ಬಂದು ಕಾಪಾಡಿದ್ಲು, ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಹೇಳು? ಅಸಲಿಗೆ ನಂದೇ ತಪ್ಪು, ನಿನ್ನ ಮನೆಗೆ ಕಳಿಸ್ಬಾರ್ದಿತ್ತು, ನನ್ನ ಜೊತೆನೇ ಇಟ್ಕೊಂಡಿದ್ದಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ ಎಂದು ಅವಳ ಅಂಗೈಗೆ ತನ್ನ ಕೈ ಸೇರಿಸಿ ಬಿಗಿಯಾಗಿ ಹಿಡಿದ ದೀಪಾಂಶು. ಇವಾಗೇನೂ ಆಗಿಲ್ವಲ್ಲ ದೀಪು, ಬಿಡು, ನಾನು ನಿನ್ನ ಜೊತೆನೇ ಸೇಫಾಗಿದ್ದೀನಿ ಅಲ್ವಾ, ಏನೋ ಒಂದು ಕೆಟ್ಟ ಗಳಿಗೆ ಅಂತ ಮರೆತುಬಿಡು ಎಂದು ಅವನ ಭುಜಕ್ಕೆ ಒರಗಿದಳು ಅಂಶಿಕಾ. ಅಷ್ಟರಲ್ಲಿ ಅಂಶಿಕಾ ರೂಮ್ ಬಂದಿದ್ರಿಂದ ಇಬ್ಬರು ಕ್ಯಾಬ್ ಇಳಿದು ರೂಮ್ ಒಳಗೆ ಹೋದರು. ಅಂಶಿಕಾ ತುಂಬ ಸೇಫಾಗಿ ಇಟ್ಟಿದ್ದ ಸಂತೋಷ್ ಕೊಟ್ಟ ಪ್ರೂಫ್ಗಳನ್ನು ತೆಗೆದು ದೀಪು ಕೈಗೆ ಕ್ಯಾಮರಾ ಜೊತೆ ಮೆಮೊರಿ ಕಾರ್ಡ್ ಮತ್ತು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಪ್ಯಾಕ್ ಮಾಡಿದ್ದ ಎನ್ವಲಪ್ ಕೊಟ್ಲು. ದೀಪು ತುಂಬ ಕುತೂಹಲದಿಂದ ಪ್ಯಾಕೆಟ್ನಲ್ಲಿ ಏನಿದೆ ಎಂದು ತೆಗೆದು ನೋಡಿದರೆ ಒಂದು ಲೇಡೀಸ್ ಪರ್ಸ್. ಪರ್ಸನ್ನು ನೋಡಿದವನಿಗೆ ಆಶ್ಚರ್ಯ ಆಗಿತ್ತು. ಪರ್ಸ್ ಕೈನಲ್ಲಿ ಹಿಡಿದು ಅದನ್ನೇ ದಿಟ್ಟಿಸುತ್ತಾ, ಇದನ್ನು ತುಂಬ ಹತ್ರದಿಂದ ನೋಡಿದ ನೆನಪಿದೆ ಅಲ್ವಾ, ಎಲ್ಲಿ ನೋಡಿದ್ದೆ, ಯಾರ ಹತ್ರ ನೋಡಿದ್ದೆ ಎಂದು ಚಿಂತೆಗೆ ಬಿದ್ದನು ದೀಪಾಂಶು. ಕಿಚನ್ನಿಂದ ಇಬ್ಬರಿಗೂ ಕಾಫಿ ಮಾಡಿ ತಂದ ಅಂಶಿಕಾ ಗಾಢ ಯೋಚನೆಯಲ್ಲಿ ಇದ್ದ ದೀಪುವಿನ ಭುಜ ಮುಟ್ತಾ ಎಚ್ಚರಿಸಿ, ಏನು ಇಷ್ಟು ಡೀಪಾಗಿ ಯೋಚನೆ ಮಾಡ್ತಾ ಇದೀಯಾ ಎಂದಳು ಕಾಫಿ ಕಪ್ ಅವನ ಕೈಗೆ ಕೊಡುತ್ತಾ. ಈ ಪರ್ಸ್ ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಿದೆ ಬಂಗಾರ, ಆದರೆ ಎಲ್ಲಿ ನೋಡಿದ್ದೀನಿ ಅಂತ ಸಡನ್ ಆಗಿ ನೆನಪಾಗ್ತಾ ಇಲ್ಲ, ತುಂಬ ಹತ್ರದಿಂದ ನೋಡಿದ ನೆನಪು ಎಂದನು ಕಾಫಿ ಸಿಪ್ ಮಾಡುತ್ತಾ. ತುಂಬ ಹೊತ್ತು ಯೋಚಿಸಿದ ಬಳಿಕ ನೆನಪಿಸಿಕೊಂಡ ದೀಪಾಂಶು, ಕರೆಕ್ಟ್, ಈ ಥರ ಪರ್ಸ್ ಅತ್ತೆ ಹತ್ರ ನೋಡಿದ್ದೆ. ಆದಿ ಮದುವೆನಲ್ಲಿ ಅತ್ತೆ ಈ ಪರ್ಸ್ನ ತಗೊಂಡಿದ್ರು, ನನಗೆ ತುಂಬ ಚೆನ್ನಾಗಿ ನೆನಪಿದೆ. ನಾನೇ ಈ ಬರ್ಸ್ ಪರ್ಸ್ನ ಬಿಲ್ ಪೇ ಮಾಡಿದ್ದೆ, ಅದಕ್ಕೆ ನಂಗೆ ಅಷ್ಟು ಚೆನ್ನಾಗಿ ಪರ್ಸ್ ಬಗ್ಗೆ ಗೊತ್ತು. ಅಷ್ಟಕ್ಕೂ ಈ ಪರ್ಸ್ ಸಂತು ಹತ್ರ ಹೇಗೆ ಬಂತು, ಇದನ್ನು ಯಾಕೆ ಅಷ್ಟು ಕೇರ್ ಮಾಡಿ ಪ್ರೂಫ್ ಅಂತ ಹೇಳ್ಕೊಟ್ಟಿದ್ದಾನೆ ಅಂದರೆ ಅತ್ತೆಗೂ ಎಂದು ಕಲ್ಪಿಸಿಕೊಂಡವನಿಗೆ ಮುಂದೆ ಯೋಚಿಸಲು ಸಹ ಆಗಲಿಲ್ಲ.
Deepu, what is this? ಈ ಥರ ಪರ್ಸ್ ಒಬ್ಬರ ಹತ್ರ ಮಾತ್ರ ಇರಬೇಕು ಅಂತ ಏನಿಲ್ವಲ್ಲ. ತುಂಬ ಜನ ಇದೇ ಥರ ಪರ್ಸ್ ಯೂಸ್ ಮಾಡ್ತಾರೆ. ನೀನು ಬರೀ ಪರ್ಸ್ ನೋಡಿ ಇದೇ ಸತ್ಯ ಅಂತ ನಿರ್ಧಾರಕ್ಕೆ ಬರೋದು ಸರಿಯಲ್ಲ, ಗೊತ್ತಾಯ್ತಲ್ಲ? ಕೆಲವೊಂದು ಸರಿ ಕಂಡಿದ್ದು ಕೇಳಿದ್ದು ಎರಡೂ ಸುಳ್ಳಾಗಿರುತ್ತೆ. ಅದನ್ನು ಸಮಾಧಾನದಿಂದ ಪ್ರಮಾಣೀಕರಿಸಿ ನೋಡಬೇಕು ಎಂದಳು ಅಂಶಿಕಾ. ನಂಗೆ ಗೊತ್ತು ಅಂಶು, ಅತ್ತೆ ನಮ್ಮನೆಗೆ ಅಂತ ಅವರ ಜೀವ ಜೀವನ ಎರಡನ್ನೂ ಸವಸಿದ್ದಾರೆ. ಅವರು ನಮ್ಮನೆಗೆ ಬಂದಾಗಿಂದ ಇದೇ ಅವ್ರ ಕುಟುಂಬ. ಅವ್ರು ಕೇಳಿದರೆ ಇಡೀ ಆಸ್ತಿನೇ ಅವ್ರಿಗೆ ಕೊಡ್ತೀವಿ. ಅಂಥದ್ರಲ್ಲಿ ಅವ್ರು ಯಾಕೆ ನಮ್ಮ ಕಂಪ್ನಿಗೆ ಮೋಸ ಮಾಡಿ ಸಂಪಾದನೆ ಮಾಡ್ತಾರೆ ಹೇಳು ಎಂದನು ಮಣಿಕರ್ಣಿಕಾ ಬಗ್ಗೆ ಹೆಮ್ಮೆ ಪಡುತ್ತಾ. ನಿನ್ನ ಈ ನಂಬಿಕೆ ಸುಳ್ಳಾಗ್ದಿರಲಿ ದೀಪು ಎಂದು ಮನಸ್ಸಿನಲ್ಲೇ ಹೇಳಿಕೊಂಡಳು ಅಂಶಿಕಾ. ಆ ಅಂಶು, ನಿನ್ನ ಲ್ಯಾಪ್ಟಾಪ್ ಎಲ್ಲಿ? ಕೊಡಿಲಿ, ಈ ಮೆಮೊರಿ ಕಾರ್ಡಲ್ಲಿ ಏನಿದೆ ಅಂತ ನೋಡೋಣ. ನನಗೆ ನಮ್ಮ ಕಂಪನಿಗೆ ಮೋಸ ಮಾಡ್ತಾ ಇರೋ ಆ ಲೇಡಿ ಫ್ರಾಡ್ ಯಾರು ಅಂತ ನೋಡಬೇಕು ಎಂದನು ದೀಪು. ಒಂದು ನಿಮಿಷ ತಂದೆ ಎಂದು ರೂಮಿಗೆ ಹೋಗಿ, ದೇವ್ರೇ, ನನಗೆ ಯಾಕೋ ಮಣಿಕರ್ಣಿಕಾ ಅವರೇ ತಪ್ಪು ಮಾಡಿರೋದು ಅಂತ ಅನ್ನಿಸ್ತಿದೆ. ಇಲ್ಲ ಅಂದರೆ ಸಂತೋಷ್ ಅವರು ಅಷ್ಟು ಜೋಪಾನ ಮಾಡಿ ಕೊಟ್ಟ ಪ್ರೂಫ್ ಸುಳ್ಳಾಗೋಕೆ ಸಾಧ್ಯನೇ ಇಲ್ಲ. ದೀಪುಗೆ ಸತ್ಯ ಅರಗಿಸಿಕೊಳ್ಳೋ ಅಂಥ ಶಕ್ತಿ ಕೊಡು ದೇವ್ರೇ ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಾ ನಿಂತಳು. ಎಷ್ಟೊತ್ತು, ಬೇಗ ಬಾ ಅಂಶು ಎಂದು ದೀಪು ಕೂಗಿದಾಗ ಲ್ಯಾಪ್ಟಾಪ್ ತಂದು, ಸತ್ಯ ಕಹಿ ಯಾವತ್ತು. ತಾನು ದೇವರು ಅಂತ ನಂಬಿರೋ ವ್ಯಕ್ತಿ ನಮ್ಮ ಬೆನ್ನಿಗೆ ಚೂರಿ ಹಾಕೋದನ್ನು ಯಾರೂ ಕೂಡ ಸಹಿಸ್ಕೊಳ್ಳಲ್ಲ. ಅದು ಅವ್ರ ಮನಸ್ಸಿಗೆ ಹೊಡೆತ ಬೀಳುತ್ತೆ. ದೀಪುಗೆ ಇದರಿಂದ ಜಾಸ್ತಿ ನೋವಾಗುತ್ತೆ. ದೇವ್ರೇ, ನೀನೇ ಕಾಪಾಡಬೇಕು ಎಂದು ದೀಪು ಕೈಗೆ ಲ್ಯಾಪ್ಟಾಪ್ ಕೊಟ್ಟಳು. ಸಂತೋಷ್ ಕ್ಯಾಮರಾ ಮತ್ತು ಮೆಮೊರಿ ಕಾರ್ಡ್ ತೆಗೆದು ನೋಡಿ, ಪಾಪ ಸಂತು, ಇದೊಂದು ಸಾಕ್ಷಿಗೋಸ್ಕರ ತನ್ನ ಜೀವವನ್ನೇ ಪಣಕ್ಕಿಟ್ಟ. ಅವನ ಕಷ್ಟಕ್ಕೆ ಪ್ರತಿಫಲ ಸಿಗಲೇಬೇಕು. ಆ ಕೇಡಿ ಲೇಡಿ ನನ್ನ ಕೈಗೆ ಸಿಕ್ಕರೆ ಒಂದಷ್ಟು ಪ್ರಶ್ನೆ ಇದ್ದಾವೆ, ಕೇಳಬೇಕು ನಾನು ಎಂದುಕೊಳ್ಳುತ್ತಾ ಲ್ಯಾಪ್ಟಾಪ್ಗೆ ಮೆಮೊರಿ ಕಾರ್ಡ್ ಹಾಕಿದ ದೀಪು. ವಿಡಿಯೋ ನೋಡುತ್ತಲೇ ಆ ದಿನ ಕಾಫಿ ಶಾಪಲ್ಲಿ ಕಳ್ಳ ಮ್ಯಾನೇಜರ್ ಜೊತೆ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಮಣಿಕರ್ಣಿಕಾ ಅನ್ನೋದು ಸ್ಪಷ್ಟವಾಗಿ ತಿಳಿದು ಹೋಗಿತ್ತು. ಮ್ಯಾನೇಜರ್ ಒಟ್ಟಿಗೆ ಮಾತನಾಡುತ್ತಾ ಇಷ್ಟು ವರ್ಷಗಳ ಕಾಲ ತಾನು ಮಾಡಿದ ಎಲ್ಲ ಘನ ಕಾರ್ಯಗಳ ಬಗ್ಗೆ ಎಳೆ ಎಳೆಯಾಗಿ ಎಲ್ಲವನ್ನೂ ಸ್ಪಷ್ಟವಾಗಿ ಸ್ವತಃ ಹೇಳಿಕೊಂಡು ಗಹಗಹಿಸಿ ನಕ್ಕಿದ್ಲು. ದೀಪು ಮಣಿಕರ್ಣಿಕಾಳನ್ನ ಮ್ಯಾನೇಜರ್ ಜೊತೆ ನೋಡುತ್ತಲೇ ಕುಸಿದು ಹೋದ. ಭೂಮಿ ಬಾಯ್ಬಿಟ್ಟು ಅವನು ಪಾತಾಳಕ್ಕೆ ಕುಸಿದ ಅನುಭವ. ಆಕಾಶ ಕಳಚಿ ತಲೆ ಮೇಲೆ ಬಿದ್ದಿತ್ತು. ಹೃದಯ ಕೆಲವು ಕ್ಷಣ ಸ್ತಬ್ಧವಾಗಿತ್ತು. ಗಂಟಲು ಬಿಗಿದು ಮಾತೇ ಹೊರಡದ ಹಾಗೆ ನಿಶ್ಚಲನಾಗಿ ಬಿಟ್ಟ. ಅಂಶಿಕಾ ದೀಪುವನ್ನು ತಬ್ಕೊಂಡು, ಪ್ಲೀಸ್ ಸಮಾಧಾನ ಮಾಡ್ಕೋ, ನನಗೆ ಗೊತ್ತು ನಿನ್ನ ಮನಸ್ಸಿಗೆ ಎಂಥ ಆಘಾತ ಆಗಿದೆ ಅನ್ನೋದು. ಆದರೆ ಪೂರ್ತಿ ಸತ್ಯ ಗೊತ್ತಾಗೋವರೆಗೂ ನಿನ್ನ ಧೈರ್ಯ ತಂದ್ಕೋಬೇಕು. ಸರಿ, ಇವಾಗ ಬಾ, ನಾವು ಮೊದಲು ಹಾಸ್ಪಿಟಲ್ಗೆ ಹೋಗೋಣ.
ಸಂತೋಷ್ ಹತ್ರ ಮಾತಾಡಿದರೆ ಅವರೇ ನಿಜ ಯಾವುದು ಅಂತ ಹೇಳ್ತಾರೆ. ಅಲ್ಲಿವರೆಗೂ ಆದಿಭಾವನಿಗೆ ಏನೂ ಹೇಳೋದು ಬೇಡ ಎಂದು ಹೇಳಿ ದುಃಖಿತನಾಗಿ ಕೂತಿದ್ದ ದೀಪುವನ್ನು ಸಂತೈಸಿ ಅವನನ್ನು ಕರೆದುಕೊಂಡು ಲ್ಯಾಪ್ಟಾಪ್, ಪರ್ಸ್, ಕ್ಯಾಮರಾ ಎಲ್ಲವನ್ನು ಬ್ಯಾಗ್ನೊಳಗಡೆ ಇಟ್ಕೊಂಡು ಹಾಸ್ಪಿಟಲ್ ದಾರಿ ಹಿಡಿದಳು. ಇವರಿಬ್ಬರು ಹಾಸ್ಪಿಟಲ್ ಬರುವ ಹೊತ್ತಿಗೆ ಸರಿಯಾಗಿ ಆಡಿಟರ್ಗೆ ಪ್ರಜ್ಞೆ ಬಂದಿತ್ತು. ಕಣ್ಣು ಬಿಟ್ಟು ಎಲ್ಲರನ್ನೂ ದಿಟ್ಟಿಸಿ ನೋಡ್ದ. ಏನೋ ಹೇಳಲು ತುಂಬ ಪ್ರಯಾಸ ಪಡ್ತಾ ಇದ್ರು. ಆಡಿಟರ್ಗೆ ಜ್ಯೂಸ್ ತರಲು ಬಂದ ಭವಿಷ್ಗೆ ದೀಪು ಮತ್ತು ಅಂಶಿಕಾ ಎದುರಾಗಿದ್ರು. ಸಪ್ಪಗಿದ್ದ ದೀಪಾಂಶು ಮುಖ ನೋಡಿದ ಭವಿಷ್, ಏನಾಯ್ತು ದೀಪು, ಯಾಕೆ ಎಂದನು. ದೀಪು ಏನನ್ನೂ ಮಾತನಾಡದೆ ಸುಮ್ಮನೆ ನಿಂತಿದ್ದನು. ಅಂಶಿಕಾ, what happen? Deepu ಯಾಕೆ ಹೀಗಿದ್ದಾನೆ, ಏನಾಯ್ತು ಎಂದನು ಭವಿಷ್. ಎಲ್ಲ ಹೇಳ್ತೀನಿ ಸರ್, ಬನ್ನಿ ಒಳಗಡೆ ಹೋಗೋಣ, ಎಲ್ಲರೂ ಎಲ್ಲಿದ್ದಾರೆ ಎಂದಳು ಅಂಶಿಕಾ. ಹೇಳೋದು ಮರ್ತಿದ್ದೆ ನೋಡಿ, ಆಡಿಟರ್ಗೆ ಪ್ರಜ್ಞೆ ಬಂದಿದೆ. ಈಗ ಡಾಕ್ಟರ್ ಬಂದು ಚೆಕಪ್ ಮಾಡಿ ಹೋದರು. He is fine ಅಂತ ಹೇಳಿದರು. ಅವರಿಗೆ ಜ್ಯೂಸ್ ತರೋಣ ಅಂತ ಬಂದಿದ್ದೆ, ಬನ್ನಿ ಎಲ್ಲರೂ ಅಲ್ಲೇ ಇದ್ದಾರೆ, ಹೋಗೋಣ ಎಂದು ದೀಪು ಮತ್ತು ಅಂಶಿಕಾ ಇಬ್ಬರನ್ನು ಕರೆದುಕೊಂಡು ಆಡಿಟರ್ ಇದ್ದ ವಾರ್ಡಿಗೆ ಬಂದನು ಭವಿಷ್. ದೀಪು ಬಂದದ್ದನ್ನು ನೋಡಿ ಆಡಿಟರ್ಗೆ ಖುಷಿಯಾಗಿತ್ತು. ಅಣ್ಣ ತಮ್ಮ ಇಬ್ಬರು ಸಿಂಹಗಳ ಹಾಗೆ ಹೋರಾಡಿ ನನ್ನ ಜೀವ ಕಾಪಾಡಿದ್ರು ಅನ್ನೋ ಅಭಿಮಾನ ಮೂಡಿತ್ತು ಆದಿ ಮತ್ತು ದೀಪು ಮೇಲೆ. ಆದಿ ಭವಿಷ್ ಕೊಟ್ಟ ಜ್ಯೂಸ್ ಕುಡಿಸಿ ಆಡಿಟರ್ ಎದೆ ನೀವ್ತಾ, ನೀವೀಗ ಆರಾಮಾಗಿದ್ದೀರಿ ಅಲ್ವಾ ಎಂದನು. ಇಷ್ಟು ಒಳ್ಳೆ ಮನಸ್ಸಿರೋ ಮನೆಯವರಿಗೆ ಆ ರಾಕ್ಷಸಿ ಕೆಟ್ಟದನ್ನು ಮಾಡೋಕೆ ಹೊರಟಿದ್ದಾಳೆ, ಅದಕ್ಕೆ ದಾರಿ ಮಾಡಿಕೊಡ್ಬಾರ್ದು. ಎಲ್ಲ ಸತ್ಯ ಇವರಿಬ್ಬರತ್ರ ಹೇಳಿ ಅವರ ಕುಟುಂಬ ಕಾಪಾಡ್ಕೊಳ್ಳೋಕೆ ಹೇಳಬೇಕು ಎಂದು ನಿರ್ಧರಿಸಿದನು. ನಾನು ಆರಾಮಾಗೇ ಇದ್ದೀನಿ ಆದಿತ್ಯ, ನಿಮಗಿರೋ ಸತ್ಯ ಎಲ್ಲ ಹೇಳದೆ ನಾನು ಸಾಯಲ್ಲ. ಆ ಪಾಪಿ ಮುಖವಾಡ ಕಳಚಿ ಇಷ್ಟು ದಿನ ಬಂಡೆ ಮನೆತನದಲ್ಲಿ ಉಪ್ಪು ತಿಂದಿರೋ ಋಣ ತೀರಿಸ್ಕೊಳ್ದೆ ಈ ದೇಹಕ್ಕೆ ಏನೂ ಆಗಲ್ಲ ಎಂದರು ಆಡಿಟರ್ ಹಲ್ಲು ಕಡಿಯುತ್ತಾ. ಹಾರಿಕಾ, ಆದಿತ್ಯ, ಭವಿಷ್, ದೀಪು, ಅಂಶಿಕಾ ಇಷ್ಟು ದಿನ ಕಾದಿದ್ದಕ್ಕೆ ಉತ್ತರ ದೊರಕುವ ಸಮಯ ಬಂದಿತ್ತು. ಇವತ್ತು ಎಲ್ಲ ಸತ್ಯ ಗೊತ್ತಾಗತ್ತೆ ಎಂದು ಮನಸ್ಸಿನಲ್ಲೇ ಸಂತೋಷಪಟ್ಟರು. ಆದಿತ್ಯ, ದೀಪ್ರು ಇಬ್ಬರು ಬನ್ನಿ ಇಲ್ಲಿ ಎಂದು ಇಬ್ಬರನ್ನು ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡ ಆಡಿಟರ್, ಈ ಮುದುಕನಿಗೆ ವಯಸ್ಸಾಗಿದೆ, ಅರುಳೋ ಮರುಳೋ ಏನೇನೋ ಮಾತಾಡ್ತಾನೆ ಅಂತ ಅಂದ್ಕೋಬೇಡಿ. ನಾನು ನನ್ನ ಕಣ್ಮುಂದೆ ನಡೆದಿರೋ ಅಷ್ಟು ವಿಷಯನ ಇವತ್ತು ನಿಮ್ಮ ಮುಂದೆ ಹೇಳಿ ನೆಮ್ಮದಿಯಾಗಿ ಜೀವ ಬಿಡಬೇಕು ಅಂದ್ಕೊಂಡಿದ್ದೀನಿ. ಇಷ್ಟು ದಿನಗಳ ಕಾಲ ಇದಕ್ಕೋಸ್ಕರ ಅಂತಾನೆ ಜೀವನ ಅಂಗೈಯಲ್ಲಿಟ್ಕೊಂಡು ಕಾದಿದ್ದೀನಿ ಎಂದರು ಆಡಿಟರ್. ನಾವು ಅದೇ ಸತ್ಯಕ್ಕೋಸ್ಕರ ಇಷ್ಟು ದಿನ ಬಕಪಕ್ಷಿಗಳ ಹಾಗೆ ಕಾದಿದ್ದೀವಿ. ನಿಮ್ಮನ್ನು ಹುಡುಕದೇ ಇರೋ ಜಾಗ ಇಲ್ಲ. ಅಷ್ಟಕ್ಕೂ ನೀವ್ಯಾಕೆ ಮಧ್ಯದಲ್ಲಿ ಕೆಲಸ ಬಿಟ್ಟು ಹೋದ್ರಿ? ನೀವು ಅಪ್ಪನ ಕಾಲದಿಂದಲೂ ನಮ್ಮನೆ, ಕಂಪನಿ, ಆಸ್ತಿ ಎಲ್ಲದರ ಲೆಕ್ಕಾಚಾರ ನೋಡ್ಕೋತಾ ಇದ್ದವರು. ನಿಮ್ಮ ಮೇಲೆ ಅಪ್ಪ ತುಂಬ ನಂಬಿಕೆ ಇಟ್ಟಿದ್ರು. ಇದ್ದಕ್ಕಿದ್ದ ಹಾಗೆ ನೀವು ಕೆಲಸ ಬಿಟ್ಟು ಹೋದ್ರಿ ಅಂತ ಹೇಳಿದಾಗ ನಮಗೆಲ್ಲ ತುಂಬಾ ಬೇಸರ ಮತ್ತು ಆಶ್ಚರ್ಯ ಆಗಿತ್ತು. ಆಮೇಲೆ ಆಫೀಸ್ ಜವಾಬ್ದಾರಿ ನಾನು ವಹಿಸ್ಕೊಂಡೆ. ಆಫೀಸ್ನಲ್ಲಿ ಆಗಿರುವ ಹಗರಣಗಳ ಬಗ್ಗೆ ಒಂದೊಂದಾಗಿ ಗೊತ್ತಾಗ್ತಾ ಹೋಯಿತು.
ಎಲ್ಲರೂ ಹೇಳೋ ಪ್ರಕಾರ ನೀವೇ ಮೋಸ ಮಾಡಿ ಹೋಗಿದ್ದೀರಾ ಅಂತ. ಆದರೆ ನನಗೆ ನಂಬಿಕೆ ಇತ್ತು, ನೀವು ಸಿಕ್ಕಿದ್ರೆ ಮಾತ್ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಅಂತ. ಪ್ಲೀಸ್ ಹೇಳಿ ಸರ್, ಅವತ್ತು ನೀವು ಪ್ರಜ್ಞೆ ತಪ್ಪೋ ಮುಂಚೆ ಏನೇನೋ ಬಡಬಡಿಸ್ತಾ ಇದ್ರಿ. ಬಂಡೆ ಮನೆಗೆ ಕೆಡುಕು ಮಾಡೋಕೆ ಅಂತಾನೆ ರಾಕ್ಷಸಿ ಬಂದಿದ್ದಾಳೆ, ಅವಳಿಂದ ಕಾಪಾಡ್ಕೊಳ್ಳಿ, ಇಡೀ ವಂಶ ನಾಶ ಮಾಡೋ ಹುನ್ನಾರ ಮಾಡ್ತಾ ಇದ್ದಾಳೆ, ಉಳಿಸ್ಕೊಳ್ಳಿ ಅಂತ. ಯಾರು ನಮ್ಮ ಕುಟುಂಬನ ಅಷ್ಟು ದ್ವೇಷ ಮಾಡ್ತಾ ಇರೋದು? ಅವ್ರಿಗೆ ಯಾಕೆ ನಮ್ಮ ಕುಟುಂಬದ ಮೇಲೆ ಅಷ್ಟು ಕೋಪ? ಇದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು. ಪ್ಲೀಸ್ ಹೇಳಿ, ನಮ್ಮ ಕುಟುಂಬನ ನಾವು ಕಾಪಾಡ್ಕೋಬೇಕು ಎಂದನು ಆದಿತ್ಯ ಕೈ ಜೋಡಿಸುತ್ತಾ. ಆಡಿಟರ್ ಕೂಡ ಸತ್ಯ ಹೇಳಲು ಮೊದಲೇ ನಿರ್ಧರಿಸಿದ್ದರಿಂದ ಆದಿತ್ಯ ಕೈ ಮುಗಿದು ಬೇಡಿಕೊಳ್ಳುತ್ತಲೇ ಅವನ ಕೈ ಹಿಡಿದು ಕೆಳಗೆ ಇಳಿಸಿ, ಅನ್ನ ಕೊಟ್ಟ ಮನೆ ನಿಮ್ಮದು, ನೀವು ನನಗೆ ಕೈ ಮುಗಿಬಾರ್ದು. ಇವತ್ತು ನಾನೆಲ್ಲ ಹೇಳ್ತೀನಿ, ಆ ರಾಕ್ಷಸಿ ಮುಖವಾಡ ಕಳಚ ಹಾಕ್ತೀನಿ ಎಂದು ದೀರ್ಘ ನಿಟ್ಟುಸಿರೊಂದನ್ನು ಹೊರದಬ್ಬಿ, ನಾನು ನಿಮ್ಮ ತಾತನವರು ಇರುವಾಗಲಿಂದನೂ ನಿಮ್ಮ ಕಂಪನಿಯಲ್ಲಿ ಆಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಬರೀ ಕಂಪನಿ ಲೆಕ್ಕಾಚಾರ ಅಷ್ಟೇ ಅಲ್ಲದೆ ಇಡೀ ನಿಮ್ಮ ಮನೆ ಲೆಕ್ಕಾಚಾರ ಕೂಡ ನಾನೇ ನೋಡ್ಕೊಳ್ತಾ ಇದ್ದೆ. ನಿಮ್ಮ ತಾತನವರು ಇದ್ದಾಗ ಎಲ್ಲ ಸರಿಯಾಗಿಯೇ ಇತ್ತು. ಅಣ್ಣ ತಮ್ಮ ಇಬ್ಬರು ತಮ್ಮ ವ್ಯವಹಾರದಲ್ಲಿ ಯಾವತ್ತೂ ಪಾರದರ್ಶಕತೆ ಕಾಪಾಡಿಕೊಂಡು ಬಂದಿದ್ರು. ಒಂದಿನ ಯಾರೋ ಒಬ್ಳು ಹೆಣ್ಣು ಮಗಳನ್ನು ಕಂಪನಿಗೆ ಕರ್ಕೊಂಡು ಬಂದು ಎಲ್ಲರಿಗೂ ಪರಿಚಯ ಮಾಡಿ, ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದ ಕಾರಣ ರೆಸ್ಟ್ ಬೇಕಾಗಿದೆ, ಇನ್ಮುಂದೆ ಈ ಕಂಪ್ನಿಯೆಲ್ಲ ಕೆಲಸಗಳನ್ನು ಹಾಗೂ ಸೈನಿಂಗ್ ಅಥಾರಿಟಿಯನ್ನು ಇವ್ರು ನೋಡ್ಕೋತಾರೆ, ಇವ್ರು ಬೇರೆ ಯಾರೂ ಅಲ್ಲ, ನನ್ನ ಪ್ರೀತಿಯ ತಂಗಿ ಅಂತ ಮಣಿಕರ್ಣಿಕಾ ಅವರನ್ನು ಪರಿಚಯಿಸಿದ್ರು ರಾಮಚಂದ್ರರಾಯರು. ಮೊದಲು ಒಂದಷ್ಟು ವರ್ಷ ಎಲ್ಲ ಸರಿಯಾಗಿಯೇ ಇತ್ತು. ಯಾವಾಗ ಕಂತೆ ಕಂತೆ ಹಣ ವಹಿವಾಟಾಗೋದನ್ನು ನೋಡಿದ್ರೋ ಎಂಥವರಿಗೂ ದುರಾಸೆ ಬರುತ್ತೆ ಅನ್ನೋದು ಸತ್ಯ ಆಗಿತ್ತು. ಮೊದಲೆಲ್ಲ ಯಜಮಾನರು ಲೆಕ್ಕಾಚಾರ ನೋಡೋರು, ಕೇಳೋರು. ವರ್ಷಕ್ಕೊಮ್ಮೆ ಇಡೀ ವರ್ಷದ ಲೆಕ್ಕಾಚಾರ ಸರಿಯಾಗಿ ಪರಿಶೀಲಿಸಿ ಫೈಲ್ಸ್ ಮಾಡಿ ಇಡ್ತಾ ಇದ್ರು. ಮಣಿಕರ್ಣಿಕಾ ಅವ್ರು ಬಂದಮೇಲೆ ಎಲ್ಲ ಬದಲಾಗಿ ಹೋಯಿತು. ಯಜಮಾನರು ಬೇಡ ಅಂತ ಬಿಟ್ಟಿದ್ದ ಎಷ್ಟೋ ಇಲ್ಲಿಗಲ್ ಕಂಪನಿ ಪ್ರಾಜೆಕ್ಟ್ಗಳು ನಮ್ಮ ಕಂಪನಿ ಮುಖಾಂತರ ಅವರಿಗೆ ಕೆಲಸ ಮಾಡಿಕೊಡೋಕ್ಕೆ ಶುರು ಮಾಡಿದ್ರು. ಲೆಕ್ಕಾಚಾರ ಸರಿ ಇರಲಿಲ್ಲ. ಯಜಮಾನರಿದ್ದಾಗ ಇದ್ದಂಥ ನಂಬಿಕಸ್ಥ ಕೆಲಸಗಾರನನ್ನ ಕೆಲಸ ಬಿಡಿಸಿ ಅವರಿಗೆ ಬೇಕಾದವರನ್ನ ಕೆಲಸಕ್ಕಿಟ್ಕೊಂಡ್ರು. ಇದನ್ನೆಲ್ಲ ಪ್ರಶ್ನೆ ಮಾಡೋಕೆ ಯಾರೂ ಇರಲಿಲ್ಲ. ನಮ್ಮ ಕಂಪನೀಲಿ ಕಾನೂನು ಬಾಹಿರ ಕೆಲಸ ಮಾಡಿದರೂ ನನಗೆ ಇದನ್ನೆಲ್ಲ ಯಜಮಾನರಿಗೆ ತಿಳಿಸ್ಬೇಕು, ಇಲ್ಲ ಅಂದರೆ ಈ ಕೆಟ್ಟವರಿಂದ ಯಜಮಾನರ ಹೆಸರು ಹಾಳಾಗೋಗುತ್ತೆ ಅಂತ ನಿರ್ಧಾರ ಮಾಡಿ ಅವರು ಮಾಡಿದ್ದ ಎಲ್ಲ ಫ್ರಾಡ್ ಕೆಲಸಗಳನ್ನು ಫೈಲ್ಸ್ ಮಾಡಿ R N S company files ಒಳಗಡೆ ಸೇರಿಸಿ ಯಜಮಾನ್ರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಒಂದಿನ ಹೊರಟಿದ್ದೆ. ಆಗ ಮಣಿಕರ್ಣಿಕಾ ಅವರು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾಯಿದ್ರು. ಅವ್ರಿಗೆ ಹೇಗೋ ನಾನು ಎಲ್ಲ ಕಲೆಕ್ಟ್ ಮಾಡಿ ಯಜಮಾನ್ರಿಗೆ ತಿಳಿಸೋಕೆ ಹೊರಟಿರೋ ವಿಷಯ ಗೊತ್ತಾಗಿತ್ತು. ನನ್ನ ಮುಗಿಸ್ಬಿಡೋಕೆ ರೌಡಿಗಳಿಗೆ ಹೇಳ್ತಾಯಿದ್ರು. ನಾನು ಹೆದರಿ ಫೈಲನ್ನು ಕಂಪನಿಯಲ್ಲಿ ಎಲ್ಲ ಹಳೆ ಫೈಲ್ಸ್ಗಳ ಜೊತೆ ಸೇರಿಸ್ಬಿಟ್ಟೆ. ಆದರೆ ಅವರಿಂದ ತಪ್ಪಿಸ್ಕೊಳ್ಳೋಕೆ ಆಗಲಿಲ್ಲ. ನನ್ನ ಹೊಡೆದ್ರು, ಬಡಿದ್ರು, ಫೈಲ್ ಕೇಳಿದ್ರು. ನಾನು ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದೆ.
ಇಷ್ಟಕ್ಕೆ ಸುಮ್ಮನೆ ಬಿಡದೆ ನಮ್ಮ ಮನೆಗೂ ಬಂದು ನನ್ನ ಹೆಂಡತಿ ಮಕ್ಕಳ ಬಳಿ ಕೂಡ ಕೆಟ್ಟದಾಗಿ ನಡ್ಕೊಂಡ್ರು. ನಾನು ಧನಿ ಗಟ್ಟಿ ಮಾಡಿಕೊಂಡು ಯಜಮಾನ್ರು ತಂಗಿ ಅಂತ ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ, ಆದರೆ ನೀವು ಈ ಥರ ಅವ್ರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ, ನಿಮ್ಮನ್ನು ಆ ದೇವರು ಕೂಡ ಕ್ಷಮಿಸಲ್ಲ ಅಂದೆ. ಅದಕ್ಕೆ ಆಕೆ ಬಂದು ಚಟೀರನೆ ಕೆನ್ನೆಗೆ ಬಾರಿಸಿ, ಯಾವಣ್ಣ ಯಾವ ತಂಗಿ, ಇಪ್ಪತ್ತು ವರ್ಷಗಳ ಹಿಂದೆನೇ ಅದೆಲ್ಲ ಸೆಂಟಿಮೆಂಟ್ ನನ್ನ ಗಂಡನ ಚಿತೆ ಜೊತೆ ಉರ್ದು ಬೂದಿಯಾಗಿ ಹೋಗಿದೆ. ಇವಾಗ ಏನಿದ್ರೂ ನಾನವರ ಶತ್ರು ಅಷ್ಟೇ, ನಾನವ್ರ ಪಾಲಿನ ಮಾರಿ, ಅವರ ಇಡೀ ಕುಟುಂಬದ ಬ ಬಲಿ ತಗೊಳ್ಕೊಳ್ದೆ ನಾನು ಮಣಿಕರ್ಣಿಕ ಅಲ್ವೇ ಅಲ್ಲ ಅಂತ ಹೇಳಿ ನಕ್ಕಿದ್ರು. ಅವರ ಆ ನಗು ಈಗಲೂ ಎದೆಯಲ್ಲಿ ಭಯ ಹುಟ್ಟಿಸುತ್ತೆ ಎಂದರು ಆಡಿಟರ್ ಹಣೆ ಮೇಲೆ ಮೂಡಿದ್ದ ಬೆವರ ಹನಿ ಒರೆಸ್ಕೊಳ್ತಾ. ಅವ್ರಿಗೆ ಬರೀ ಆಸ್ತಿ ಮೇಲೆ ಕಣ್ಣಿಲ್ಲ ಆದಿ, ಅವರು ನಿಮ್ಮ ಇಡೀ ಕುಟುಂಬನ ನಾಶ ಮಾಡೋದಕ್ಕೆ ಕಂಕಣ ಕಟ್ಟಿ ನಿಂತಿದ್ದಾರೆ. ಆ ರಾಕ್ಷಸಿ ಕೈನಿಂದ ನಿಮ್ಮ ಕುಟುಂಬನ ಕಾಪಾಡ್ಕೊಳ್ಳಿ ಮಕ್ಕಳ, ನೀವಿಬ್ಬರೂ ಆ ದುಷ್ಟಶಕ್ತಿ ವಿರುದ್ಧ ಹೋರಾಡಬೇಕು. ಈ ವಿಜಯದಶಮಿಗೆ ಕೆಟ್ಟದ್ದು ಅಂತ್ಯ ಆಗಿ ಒಳ್ಳೆಯದು ಬೆಳಗಬೇಕು ಎಂದರು. ಎಲ್ಲ ವಿಷಯ ತಿಳಿದ ಆದಿಗೆ ತನ್ನ ಕಿವಿಗಳನ್ನು ತಾನೇ ನಂಬಲು ಸಾಧ್ಯವಾಗಿರಲಿಲ್ಲ. ನಾನೇನು ಕೇಳಿಸ್ಕೊತಾ ಇದ್ದೀನಿ, ಇದೆಲ್ಲ ಸತ್ಯ ಅಲ್ಲ ಅಲ್ವಾ ಎಂದನು ತನ್ನ ಹಣೆ ನೀವಿಕೊಳ್ಳುತ್ತಾ. ಈಗಾಗಲೇ ದೀಪುವಿಗೆ ಅರ್ಧ ಸತ್ಯ ತಿಳಿದಿದ್ರಿಂದ ಅವನಿಗೆ ಆಡಿಟರ್ ಮಾತುಗಳು ಅಷ್ಟು ಪ್ರಭಾವ ಬೀರಲಿಲ್ಲ. ಸರ್, ನೀವೇನು ಹೇಳ್ತಾ ಇದ್ದೀರಾ? ಯಾರ ಮೇಲೆ ತಪ್ಪು ಹೊರಿಸ್ತಾ ಇದ್ದೀರಾ ಅನ್ನೋ ಅಂದಾಜು ಸಹ ನಿಮಗಿದೆಯಾ? ನಿಮಗಿಷ್ಟು ದಿನ ಕತ್ಲೆಯಲ್ಲಿ ಕೂಡ ಹಾಕಿದ್ರಿಂದ ನಿಮ್ಮ ಮತಿಭ್ರಮಣೆ ಏನಾದರೂ ಆಗಿದೆಯಾ ಏನು? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ನೆನಪಿದೆಯಾ? ಸುಮ್ಮನೆ ಯಾರೂ ಸಿಕ್ಕಿಲ್ಲ ಅಂತ ಅತ್ತೆ ಮೇಲೆ ಆಪಾದನೆ ಹಾಕೋದು ಕಡಿಮೆ ಅಲ್ಲ, ನಿಲ್ಲಿಸ್ಬಿಡಿ ಎಂದ ಆದಿತ್ಯ ಕಣ್ಣುಗಳು ಬೆಂಕಿ ಉಂಡೆಯಂತಾಗಿದ್ವು. ನೋಡಿ, ನಾನು ದೊಡ್ಡವರು ಅನ್ನೋದನ್ನು ಸಹ ನೋಡಲ್ಲ. ಇನ್ನೊಂದು ಸಾರಿ ಅತ್ತೆ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ನಾನು ಸುಮ್ಮನಿರಲ್ಲ, ತುಂಡು ತುಂಡು ಮಾಡಿಬಿಡ್ತೀನಿ ಎಂದನು ಕೋಪದಲ್ಲಿ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮುನ್ ಮುಂಚೆನೇ ವಾಸ್ತವಕ್ಕೆ ಬಂದ ದೀಪು ಆದಿಯನ್ನು ತಡೆದು, ಆದಿ ಪ್ಲೀಸ್ ಸುಮ್ಮನೆ ಇರು, ಕೋಪದಲ್ಲಿ ಕುಯ್ದುಕೊಂಡ ಮೂಗು ಮತ್ತೆ ವಾಪಸ್ ಬರಲ್ಲ, ಅವ್ರು ಹೇಳ್ತಿರೋದೆಲ್ಲ ಸತ್ಯ. ಹೌದು, ಇಷ್ಟಕ್ಕೆಲ್ಲ ಕಾರಣ ಅತ್ತೇನೆ. ಅವರು ನಮ್ಮ ಬೆನ್ನ ಹಿಂದೆ ಮಾಡಿದ್ದ ಘನ ಕಾರ್ಯಗಳ ಬಗ್ಗೆ ಅವರೇ ಅವರ ಬಾಯಲ್ಲಿ ಹೇಳಿದ್ದಾರೆ, ಕೇಳು ಎಂದು ಅಂಶಿಕಾ ಬ್ಯಾಗ್ನಲ್ಲಿದ್ದ ಸಂತೋಷ್ ಕೊಟ್ಟ ಸಾಕ್ಷಿಗಳನ್ನು ತೆಗೆದು ಆದಿ ಮುಂದೆ ಹಿಡಿದು ನೋಡು ಎಂದನು. ಕೋಪವನ್ನು ನಿಗ್ರಹಿಸಿಕೊಂಡು ದೀಪು ಕೊಟ್ಟ ಪ್ರೂಫ್ಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ ಮೇಲೆ ಆದಿಗೂ ಆಡಿಟರ್ ಮಾತು ಸತ್ಯ ಎನ್ನುವುದು ಅರಿವಾಗಿತ್ತು. ಇಷ್ಟು ದಿನ ದೇವತೆ ಅಂತ ಪೂಜೆ ಮಾಡ್ತಾ ಇದ್ವಲ್ಲ ನಾವು, ಆ ದೇವತೆ ಮುಖದ ಪೊರೆ ಕಳಚಿ ನೋಡಿದ್ರೆ ಒಳ್ಳೆ ಮುಖವಾಡದ ಹಿಂದೆ ಕೊಳೆತು ನಾರುತ್ತಿರುವ ಇನ್ನೊಂದು ಕೆಟ್ಟ ಮುಖದ ಪರಿಚಯವಾಗಿದೆ ಎಂದುಕೊಂಡನು. ಮೊದಲೇ ಕೋಪಿಷ್ಟ ಆದಿ. ಮಣಿಕರ್ಣಿಕಾ ಮುಖವಾಡ ಬಯಲಾಗುತ್ತಲೇ, ನಡೆಯೋ ದೀಪು ಹೋಗೋಣ ಅವರತ್ರ, ನೇರವಾಗಿ ಕೇಳೋಣ ಯಾಕೆ ಹೀಗೆ ಮಾಡಿದ್ರು ಅಂತ. ಹಣಕ್ಕಾಗಿನಾ, ಆಸ್ತಿಗಾಗಿನಾ? ಅಷ್ಟಕ್ಕೂ ನಮ್ಮ ಕುಟುಂಬದ ಮೇಲೆ ಅಂಥ ದ್ವೇಷ ಆದರೂ ಯಾಕೆ ಎಂದು ಎದ್ದು ನಿಂತನು.
ಇಲ್ಲ ಆದಿ, ನಾವು ಹೀಗೆ ಇಷ್ಟು ಮಾತ್ರ ಪ್ರೂಫ್ ಇಟ್ಕೊಂಡು ಹೋಗಿ ಕೇಳಿದ್ರೆ ಅವರು ಮತ್ತೆ ಎಮೋಷ್ನಲ್ ಆಗಿ ಮಾತಾಡಿ ನಮ್ಮನ್ನೇ ಬದಲಾಯಿಸ್ಬಿಡ್ತಾರೆ. ಇನ್ನಷ್ಟು ಸ್ಟ್ರಾಂಗ್ ಆಗಿ ಅವರ ವಿರುದ್ಧ ಸಾಕ್ಷಿ ಕಲೆಕ್ಟ್ ಮಾಡಿ ಅವರ ಮುಂದೆ ನಿಲ್ಲಬೇಕು. ಅವರಿಗೆ ಆವಾಗ ಮಾತೇ ಹೊರಡಬಾರ್ದು, ಹಾಗೆ ಮಾಡ್ತೀನಿ ಎಂದನು ದೀಪಾಂಶು. ತನ್ನ ತಾಯಿಯ ಇಷ್ಟು ಕೀಳುಮಟ್ಟಗಿನ ಮನಸ್ಥಿತಿಯನ್ನು ಆಡಿಟರ್ ಬಾಯಲ್ಲಿ ಖುದ್ದು ಹಾರಿಕಾ ಕೇಳಿಸ್ಕೊಂಡಿದ್ದಕ್ಕೆ ಮತ್ತು ಸಂತೋಷ್ ಕೊಟ್ಟ ವಿಡಿಯೋ ಪ್ರೂಫ್ ನೋಡಿದ್ಮೇಲೆ ತನ್ನ ತಾಯಿ ಬಗ್ಗೆ ಅಸಹ್ಯ ಅನಿಸಿತ್ತು ಹಾರಿಕಾಗೆ. ತಂದೆಗಿಂತ ಹೆಚ್ಚಾಗಿ ಸಾಕಿ ಬೆಳೆಸಿದ ಮಾವನ ಬಗ್ಗೆ ಇಷ್ಟು ದ್ವೇಷ ಇಟ್ಕೊಂಡಿರೋದನ್ನು ನೋಡಿ ಅವಳನ್ನು ಒಂದೇ ಸಲಕ್ಕೆ ಕೊಂದು ಬಿಡಬೇಕು ಅನಿಸಿತ್ತು. ಪಾಪ ಆದಿ, ದೀಪು ಇಬ್ಬರು ನನಗಿಂತ ಹೆಚ್ಚಾಗಿ ಆ ಮೋಸಗಾತಿ ಬಗ್ಗೆ ಹೆಚ್ಚು ಪ್ರೀತಿ ಗೌರವ ಇಟ್ಕೊಂಡಿದ್ರು. ನಾನಾದರೂ ಅವಳಿಗೆ ಎದುರು ಮಾತಾಡ್ತಾ ಇದ್ದೆ, ಆದರೆ ಇವರು ಅವಳಿಗೆ ಎದ್ ಯಾವತ್ತೂ ಎದುರಾಡಿದ್ದೂ ಇಲ್ಲ. ಈಗ ಅವರ ಮನಸ್ಸಿಗೆ ಎಷ್ಟು ಘಾಸಿ ಆಗಿರಬೇಕು. ದೇವರೇ, ಅವರಿಬ್ಬರಿಗೂ ಈ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡು ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸಿದ್ಲು ಹಾರಿಕಾ. ಅಷ್ಟರಲ್ಲಿ ಡಾಕ್ಟರ್ ಬಂದು, ಪೇಷಂಟ್ ಇರೋ ವಾರ್ಡ್ನಲ್ಲಿ ಯಾಕಿಷ್ಟು ಗಲಾಟೆ ಮಾಡ್ತಾ ಇದ್ದೀರಾ? ಎಲ್ಲರೂ ಹೊರಗಡೆ ಬನ್ನಿ, ಡಿಸ್ಟರ್ಬ್ ಮಾಡಬೇಡಿ, ಅವರು ರೆಸ್ಟ್ ಮಾಡಲಿ, ಈಗ ಈಗ ತಾನೇ ಅವ್ರಿಗೆ ಪ್ರಜ್ಞೆ ಬಂದಿದೆ ಎಂದು ಹೇಳಿ ಎಲ್ಲರನ್ನ ಆಚೆ ಕಳಿಸಿದ್ರು. ದೀಪು ಆದಿಯ ಬೆನ್ನು ಸವರಿ, ಸಮಾಧಾನ ಮಾಡ್ಕೋ ಆದಿ, ನಿಜಕ್ಕೂ ನೀನು ಗ್ರೇಟ್. ನೀನು ಆಫೀಸಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಧೈರ್ಯ ಮಾಡಿ ಅದರ ಜಾಡು ಹಿಡಿದು ಹೋಗಲಿಲ್ಲ ಅಂದಿದ್ರೆ ಇನ್ನೂ ಬಹುಶಃ ನಮ್ಮಲ್ಲಿ ಯಾರಿಗಾದರೂ ಏನಾದರೂ ಆಗೋವರೆಗೂ ನಾವು ಎಚ್ಚೆತ್ಕೊಳ್ತಾ ಇರಲಿಲ್ಲ ಅನ್ಸತ್ತೆ. ವಿಪರ್ಯಾಸ ನೋಡು, ನಮ್ಮವರು ಅಂದ್ಕೊಂಡವರ ವಿರುದ್ಧ ನಾವೇ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿ ಬಂತು. ನಮ್ಮವರು ಅನ್ನಿಸ್ಕೊಂಡವರೇ ನೈಂಟಿ ನೈನ್ ಪರ್ಸೆಂಟ್ ದುಃಖ ಕೊಡ್ತಾರೆ ಅನ್ನೋದು ನಮ್ಮ ವಿಷಯದಲ್ಲೂ ನಿಜ ಆಯಿತು. ನಂಗೆ ಭಯ ಆಗ್ತಾ ಇರೋದು ಅಪ್ಪ ಮತ್ತು ದೊಡ್ಡಪ್ಪನ ಬಗ್ಗೆ. ಅವರಿಗೆ ಇದೆಲ್ಲ ಹೇಗೆ ಹೇಳೋದು? ಅವ್ರು ಇದನ್ನೆಲ್ಲ ನಂಬ್ತಾರಾ ಅಥವಾ ಇದನ್ನೆಲ್ಲ ಅವ್ರು ಹೇಗೆ ತಗೋತಾರೆ? ತಾವು ಪ್ರಾಣ ಅಂದ್ಕೊಂಡಿರೋ ತಂಗಿ ತಮ್ಮೆಲ್ಲರ ಪ್ರಾಣ ತೆಗಿಯೋಕೆ ಅಂತ ಪಣ ತೊಟ್ಟು ನಿಂತಿದ್ದಾಳೆ ಅನ್ನೋದು ಆದಿ ಹೇಗೆ ಹೇಳೋದು ಎಂದನು ದೀಪು. ನಿಜ ದೀಪು, ನಮಗೆ ಇದನ್ನೆಲ್ಲ ಒಪ್ಕೊಳ್ಳೋಕೆ ಇಷ್ಟು ಕಷ್ಟ ಆಗ್ತಿದೆ ಅಂದರೆ ಅಪ್ಪ ಚಿಕ್ಕಪ್ಪನ ಪರಿಸ್ಥಿತಿ ನೆನಪಿಸ್ಕೊಂಡ್ರೆ ಮನಸ್ಸಿಗೆ ಕಷ್ಟ ಆಗ್ತಿದೆ. ಆದರೂ ವಿಧಿ ಇಲ್ಲ, ಎಲ್ಲ ವಿಷಯ ಎಲ್ರಿಗೂ ಗೊತ್ತಾಗಲೇಬೇಕು. ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ನಾವು ನಮ್ಮ ಫ್ಯಾಮಿಲಿನ ಉಳಿಸ್ಕೋಬೇಕು. ಹೇಗೆ ಫಸಲು ಚೆನ್ನಾಗಿರಬೇಕು ಅಂದರೆ ಅದರ ಮಧ್ಯೆ ಇರೋ ಮುಳ್ಳಿನ ಗಿಡ ಕಿತ್ತು ಹಾಕ್ತೀವೋ ಹಾಗೆ ನಮ್ಮ ಕುಟುಂಬ ಸೇಫಾಗಿರಬೇಕು ಅಂದರೆ ಕುಟುಂಬದ ಮಧ್ಯೆ ಇರೋ ಮುಳ್ಳನ್ನು ಕಿತ್ತು ಬಿಸಾಡಲೇಬೇಕು. ನಾನದನ್ನು ಮಾಡೇ ಮಾಡ್ತೀನಿ, ಯಾರೇ ಅಡ್ಡ ಬಂದರೂ ಸರಿನೇ ಎಂದು ಎದ್ದು ನಿಂತನು ಆದಿತ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.